ಗೌಡನಿಗೆ ಬಡವಂತನಾಗು ಸೇವಕ.
ಭಗವಂತ,
ಸೇವಕ,
ಇದಕ್ಕೆ ತಮ್ಮ ಆಶೀರ್ವಾದ ಆಗಬೇಕು ಭಗವಂತ.
ತಥಾಸ್ತು ಸೇವಕ, ಹೋಗಿ ಬಾ.
ಆಗಲಿ ಭಗವಂತ.
ಕೇಳಿಕೊಂಡು ಬಂದೇನೋ ಕತ್ತ ಸೇವಕ.
ವರಿಫ
ನಾರಾಯಣ ಗೌಡರೇ, ಏಕೆ ಸೇವಕ?
ಶಂಕರನ ಅಪ್ಪಣೆ ಆಗಿರುವುದು, ನೀವು ಹೊಳ್ಳಿ ಹೋಗುವಂತವರಾಗರಿ.
ಆ
ನಮಸ್ಕಾರ ಎಲ್ರಿ. ಶಂಕರನ ಆಜ್ಞೆ ಆಗಿರುವುದು, ನೀವಾದ್ರೂ ಒಳಗೆ ಹೋಗುವಂತವರಾಗರಿಪ್ಪ.
ಆಗಲಿ ಸೇವಕ, ನಾನು ತಡ ಮಾಡದೆ ಪರಶಿವನ ಭೇಟಿಗಾದ್ರೂ ಹೋಗುತ್ತೇನೆ. ನಮೋ ನಮೋ ಶಂಕರ.
ತಥಾಸ್ತು ನಾರಾಯಣ, ಮೇಲೆ ಕೇಳುವಂತನಾಗು.
ಶಂಕರ.
ನಾರಾಯಣ,
ನಾನು ಕಾಶಿ ಯಾತ್ರವನ್ನು ಮಾಡಿಕೊಂಡು ಬಂದಿರುವನು. ಬರುವಾಗ ಮೂರು ಮಾತುಗಳನ್ನು ತಂದಿರುವನು.
ನಾರಾಯಣ,
ತಮ್ಮ ಮುಂದೆ ನಾನು ತಿಳಿಸಲಿಕ್ಕೆ ಬಂದಿರುವೆನು. ತಮ್ಮ ಅಪ್ಪಣೆ ಆದರೆ ನಾನು ಕಾಶಿ ಯಾತ್ರದಿಂದ ತಂದಿರತಕ್ಕಂಥ ಮೂರು ಮಾತವನ್ನು ತಿಳಿಸುತ್ತೇನೆ ಭಗವಂತ.
ನಾರಾಯಣ, ನೀನು ಕಾಶಿಯಿಂದ ತಂದಿರ್ತಕ್ಕಂಥ ಮೂರು ಮಾತು ಅವು ಯಾವ ಬೇಗನೆ ತಿಳಿಸುವಂತನಾಗು ನಾರಾಯಣ.
ಶಂಕರ, ಹುಟ್ಟಿದ ಕುಲಬಾನ ನೋಡಬಾರದು, ಸಿಡಿ ಹರಿದ ಮರವನ್ನು ನೋಡಬಾರದು, ಈ ಹೊಟ್ಟ ಪಂಚ ಬ್ರಹ್ಮನ ಕಡೆಯಿಂದ ಪೂಜೆಗೊಳ್ಳಬಾರದು. ಇದೇ ನಾನು ಕಾಶಿಯಿಂದ ತಂದಿರುವ ಮೂರು ಮಾತು ನೋಡು ಶಂಕರ.
ನಿಜ ನಿಜ ನಿಜ, ಸತ್ಯ ನಿಜ. ಎನ್ನ ಮೇಲೆ ಈ ಈ ಹುಟ್ಟಿ ಬಂಜಿ ಬರಮರ ಕಡೆಯಿಂದ ಪೂಜೆಯನ್ನು ಗೊಳ್ಳುವುದಿಲ್ಲ. ಎನ್ನ ಮೇಲೆ ನನ್ನ ಪೂಜ್ಯವಾದರೂ ನೀನೇ ಮಾಡಬೇಕು ನಾರಾಯಣ.
ಸಂತೋಷವಾಯಿತು ಭಗವಂತ, ನನಗೆ ಬಹಳ ಸಂತೋಷವಾಯಿತು. ಇನ್ನ ಮೇಲೆ ಯಾವಾಗಲೂ ನಿಮ್ಮ ಸೇವೆಯನ್ನು ನಾನೇ ಮಾಡುತ್ತೇನೆ. ಇದಕ್ಕೆ ತಮ್ಮ ಆಶೀರ್ವಾದ ಆಗಬೇಕು ಭಗವಂತ.
ತಥಾಸ್ತು ನಾರಾಯಣ, ಹೋಗಿ ಬಾ.